ಮದ್ವೆಯಾಗಿ ಹತ್ತು ದಿನ ತುಂಬೋದ್ರೊಳಗೆ ನಮ್ಮ ನಡುವೆ ದೊಡ್ಡ ರಾಜಿ ಪಂಚಾಯಿತಿ ನಡೆದು ಕೊನೆಗೆ ಇಬ್ರಿಗೂ ಬುದ್ಧಿ ಹೇಳಿ ನಮ್ಮ ಸಂಸಾರಕ್ಕೆ ಮದುವೆಗೆ ಮತ್ತೊಂದು ಅವಕಾಶ ಕೊಡುವಂತೆ ನನ್ನನ್ನ ಒಪ್ಸಿದ್ರು. ಯಾವ ತಪ್ಪು ಮಾಡದ ನನ್ಗ್ಯಾಕೆ ಬುದ್ಧಿ ಹೇಳಿದ್ರು ಅಂದ್ರೆ, ನಾನೊಂದು ಹೆಣ್ಣು, ಸುಖ ಸಂಸಾರದ ರಾಜಿ ಸೂತ್ರ ಹೆಣ್ಣಂತೆ. ಹಾಗಾಗಿ ಹೆಣ್ಣು ಎಲ್ಲವನ್ನ ಸಹಿಸ್ಕೊಂಡು ಹೊಂದ್ಕೊಂಡು ಹೋಗ್ಬೇಕಂತೆ. ನಾನು ನನ್ನ ಅಪ್ಪನ ಮುಖ ನೋಡಿ ಒಪ್ಕೊಂಡೆ. ಮನೆ ತುಂಬಾ ಜನರಿದ್ರು ನನಗೆ ದೇಹ ಸುಖವೇ ಮುಖ್ಯ ಅಂದ ಪ್ರಮೋದ್ಗೆ ವಿರೋಧವನ್ನ ತೋರದೆ ಎಲ್ಲವನ್ನ ಸಹಿಸ್ಕೊಂಡೆ. ಮಾರನೇ ದಿನ ಬೆಳಿಗ್ಗೆಯೇ ಎರಡು ಮನೆಯವರು ಹೊರಟು ನಿಂತಾಗ್ಲೂ ಅವರೆಲ್ಲ ಹೆಚ್ಚು ಬುದ್ಧಿವಾದ ಹೇಳಿದ್ದು ನನಗೆ. ಅವನು ಸ್ವಲ್ಪ ಮುಂಗೋಪಿ, ಹಠಮಾರಿ, ಅದಕ್ಕೆ ನೀನೇ ಸ್ವಲ್ಪ ತಾಳ್ಮೆ ತೆಗೆದುಕೊಂಡು ಅನ್ಸರಿಸ್ಕೊಂಡು ಹೋಗು ಅಂತ ಹೇಳಿದ್ರು. ಪ್ರಮೋದ್ ಮನೆಯವರಿಗೆ ಅವ್ರ ಮಗನ್ ಸುಖ ಸಂತೋಷ ಮುಖ್ಯ, ಅದಕ್ಕೆ ಹಾಗೆಲ್ಲ ಹೇಳಿದ್ರು. ಆದ್ರೆ ನನ್ನ ಮನೆಯವರಿಗೆ ಅವನೆದುರು ಬಾಯಿ ತೆರೆಯೋ ಹಾಗಿಲ್ವಲ್ಲ, ಅವನ್ ವಿರುದ್ಧ ಮಾತಾಡಿದ್ರೆ ಮೊದ್ಲು ನನ್ನ ದುಡ್ಡಿಟ್ಟು ಮತ್ತೆ ಮಾತಾಡಿ ಅಂತಾನೆ ಎನ್ನೋ ಅಳುಕು ಅವರಿಗೆ. ಕೊನೆಗೂ ಎಲ್ರೂ ತಿಂಡಿ ತಿಂದು ಹೊರಡುವಾಗ ಸ್ವತಃ ಪ್ರಮೋದ್ ನನ್ನ ಮನೆಯವರನ್ನ ತನ್ನದೇ ಕಾರ್ನಲ್ಲಿ ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡು ಹೋದ. ಅವರೆಲ್ರೂ ಹೋದ ನಂತರ ಮನೆ ಸ್ವಚ್ಛ ಮಾಡ್ತಾ ನಾನು ಬಂದಾಗ್ಲಿಂದ ಬೀಗ ಹಾಕಿದ್ದ ರೂಮಿನ ಬಾಗ್ಲು ತೆರೆದಿರೋದನ್ನ ಕಂಡು ಆ ರೂಮನ್ನ ಸಹ ಗುಡ್ಸೋಕೆ ಹೋದೆ. ಆದ್ರೆ ಆ ರೂಮಲ್ಲಿ ಮಂಚದ ಅಡಿಯಲ್ಲಿ ಗುಡ್ಸೋವಾಗ ನನಗೆ ಆರೇಳು ನಿರೋಧ್ ಪ್ಯಾಕೆಟ್ ಸಿಕ್ತು, ಜೊತೆಗೆ ಹೆಣ್ಣು ಮಕ್ಕಳ ಬಟ್ಟೆಗಳು. ಅದನ್ನೆಲ್ಲ ನೋಡಿ ಮೊದ್ಲು ಆಶ್ಚರ್ಯ ಆಯ್ತು. ನಿನ್ನೆ ಈ ರೂಮಲ್ಲಿ ಮಲಗಿದ್ದವ್ರ ಹತ್ರ ಏನಾದ್ರೂ ಇದೆಲ್ಲ ಇತ್ತಾ ಎಂದು ಒಮ್ಮೆ ನನ್ನಲ್ಲೇ ಪ್ರಶ್ನೆ ಮಾಡ್ಕೊಂಡೆ. ತಕ್ಷಣ ತಲೆಗೆ ಹೊಳೆದದ್ದು, ಇಲ್ಲ, ಇದು ಅವನದ್ದೇ ಕೆಲ್ಸ, ಅದಕ್ಕೆ ನಾನು ಈ ಮನೆಗ್ ಬಂದ್ ಕೂಡ್ಲೆ ಈ ರೂಮಿಗೆ ಬೀಗ ಹಾಕಿದ್ದ. ಒಟ್ನಲ್ಲಿ ತಾನು ಕಳ್ಳ ಪರರನ್ನ ನಂಬ ಅನ್ನೋ ವ್ಯಕ್ತಿ ಇವನು. ತಾನು ಊರೆಲ್ಲ ಮೇಯ್ದ್ರೂ ಸರಿ ಹೆಂಡತಿ ಮಾತ್ರ ಪರಿಶುದ್ಧವಾಗಿರ್ಬೇಕು ಅಂತ ಯೋಚಿಸೋ ನಿಕೃಷ್ಟ ನೀಚ ಅಂತ ಮನದಲ್ಲೇ ಬೈದು ಆ ರೂಮನ್ನ ಸ್ವಚ್ಛ ಮಾಡ್ದೆ ಹಾಗೆ ಆಚೆಗ್ ಬಂದೆ. ಅದ್ಯಾಕೋ ಅಲ್ಲಿ ಇರೋದಕ್ಕೂ ನನಗೆ ಅಸಹ್ಯ ಅನ್ಸಿಬಿಡ್ತು. ಇವತ್ತು ಹಿಂದಿನ ಬಾಗ್ಲನ್ನ ಲಾಕ್ ಮಾಡೋದನ್ನ ಮರ್ತು ಹೋಗಿದ್ದ ಅನ್ಸುತ್ತೆ. ಅದಕ್ಕೆ ಬಟ್ಟೆ ಒಗ್ದು ಹೊರಗಡೆ ಒಣಗಾಕಿ ಅಲ್ಲಿಯೇ ಕುಳಿತ್ಕೊಂಡೆ. ನನ್ನ ಬುದ್ಧಿ ಇವನನ್ನ ಬಿಟ್ಟು ಹೋಗು, ಇವನ ನಡತೆ ಸರಿ ಇಲ್ಲ ಅಂದ್ರೆ ಮನಸ್ಸು ಅವನು ಬದ್ಲಾಗ್ತಾನೆ ಎಂದಿದ್ದಾನೆ ತಾನೆ, ಒಂದು ಅವಕಾಶ ಕೊಟ್ಟು ನೋಡು, ಎಲ್ರೂ ತಪ್ಪು ಮಾಡ್ತಾರೆ ಅಂತ ಸಮಜಾಯಿಷಿ ಕೊಡ್ತಾ ಇತ್ತು. ಕೊನೆಗೆ ಮನಸ್ಸಿನ ಮಾತಿಗೆ ಒಪ್ಪಿಗೆ ಕೊಟ್ಟು ಸುಮ್ನೆ ಆದೆ. ಎಂದಿನಂತೆ ಹನ್ನೆರಡು ಗಂಟೆಗೆ ಮನೆಗೆ ಬಂದವನಿಗೆ ಅವನ ಕರ್ಮಕಾಂಡಗಳ ಸಾಕ್ಷ್ಯಗಳಿದ್ದ ರೂಮಿನ ಬಾಗ್ಲು ತೆರೆದಿದ್ದು ಕಂಡು ಅವನ ರಾಸಲೀಲೆಯ ಬಗ್ಗೆ ನನಗೆ ತಿಳಿದಿರಬಹುದು ಅನ್ನೋ ಯಾವ ಅಳುಕು ಕಾಡ್ಲಿಲ್ಲ ಅನ್ಸುತ್ತೆ. ಬದಲಾಗಿ ನಾನು ಹಿಂದಿನ ಬಾಗ್ಲು ತೆರೆದು ಅಲ್ಲಿಯೇ ಕುಳಿತಿದ್ದು ಕಂಡು ಕೋಪ ಬಂದ್ಬಿಡ್ತು ಅವನಿಗೆ. ಅದಕ್ಕೆ ಯಾರನ್ನ ನೋಡ್ತಾ ಕೂತಿದೀಯಾ? ಅಲ್ಲಿ ಹಿಂದೆ ಹುಡುಗರ ಹಾಸ್ಟೆಲ್ ಇದೆ, ಅದಕ್ಕೆ ಅಲ್ಲಿ ಕುತ್ಕೊಂಡು ನನ್ ಗಂಡ ಇಲ್ದೇ ಇದ್ದಾಗ ಬನ್ನಿ ಅಂತ ಯಾರಿಗಾದ್ರೂ ಸಿಗ್ನಲ್ ಕೊಡ್ತಾ ಇದೀಯಾ ಎಂದು ಪ್ರಶ್ನೆ ಮಾಡಿದ್ದ ಪ್ರಮೋದ್. ಆಗ ನಾನು, ಬರೀ ಹುಡುಗರ ಹಾಸ್ಟೆಲ್ ಮಾತ್ರ ಇದ್ಯಾ, ಹುಡ್ಗಿರ್ ಹಾಸ್ಟೆಲ್ ಇಲ್ವಾ? ನಾನೆಲ್ಲೋ ನೀವು ಸಹ ಅದೇ ರೀತಿ ಸಿಗ್ನಲ್ ಕೊಟ್ಟು ಹುಡ್ಗಿರನ ಮನೆ ಕರ್ಸ್ಕೊಂಡು ಆ ರೂಮಲ್ಲಿ ರಾಸಲೀಲೆ ನಡ್ಸೋದು ಅನ್ಕೊಂಡೆ ಅನ್ನೋ ಮೂಲಕ ಅವನ ಮಾತನ್ನ ಅವನಿಗೆ ತಿರುಗಿಸಿಕೊಟ್ಟಿದ್ದೆ. ಆ ಮೂಲಕ ಅವನ ಕೋಪವನ್ನ ಹೆಚ್ಚು ಮಾಡಿದ್ದೆ. ಅದೇ ಕೋಪದಲ್ಲಿ, ಹೌದು ಕಣೆ, ನಾನು ಅಂಥವ್ನೆ, ಏನೀಗ ಏನ್ ಮಾಡ್ತೀಯಾ? ಹೌದು, ನನಗೆ ಕಾಮಾಸಕ್ತಿ ಹೆಚ್ಚು, ಅದಕ್ಕೆ ಈ ರೀತಿ ಸುಖ ಪಟ್ಟೆ, ಅದ್ರಲ್ಲಿ ಏನ್ ತಪ್ಪು? ನಾನೇನು ಯಾರಿಗೂ ಬಲವಂತ ಮಾಡಲ್ಲ, ದುಡ್ಡಿಗೋಸ್ಕರ ಸೆರಗು ಹಾಸೋರಿಗೆ ದುಡ್ಡು ಕೊಟ್ಟು ಸುಖ ಪಡ್ತೀನಿ, ಅದ್ರಲ್ಲಿ ಏನ್ ತಪ್ಪು? ನಾನು ಪಕ್ಕಾ ಗಂಡ್ಸು, ಅದಕ್ಕೆ ಆಸೆ ಆಕಾಂಕ್ಷೆ ಹೆಚ್ಚೇ ಇದೆ, ಅದನ್ನೆಲ್ಲ ಅದುಮಿಟ್ಕೊಂಡು ಬದುಕೋಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಇದ್ದವನ ಕಡೆಗೊಮ್ಮೆ ತುಚ್ಛವಾಗಿ ನೋಡಿದ ನಾನು, ಅದೇ ನೀವು ಮಾಡೋ ಕೆಲ್ಸವನ್ನ ನಾನ್ ಮಾಡ್ತೀನಿ ಅಂತ ಅನುಮಾನ ಪಟ್ಟು ನನ್ಗೆ ಹಿಂಸೆ ಕೊಡ್ತಾ ಇದ್ರಾ? ಅಷ್ಟು ಆಸೆ ಇದ್ದವರು ಮದ್ವೆ ಯಾಕಾಗ್ಬೇಕಿತ್ತು? ಅದೇ ರೀತಿ ಸಿಕ್ ಸಿಕ್ಕವ್ರ ಜೊತೆಗೆ ಸುಖ ಪಟ್ಕೊಂಡು ಇರಬಹುದಿತ್ತು ಎಂದ ನನ್ನ ಮುಡಿ ಹಿಡಿದು ಮನೆಯೊಳಗಡೆಗೆ ಎಳ್ಕೊಂಡು ಬಂದವನು ಶುರು ಹಚ್ಕೊಂಡಿದ್ದ ಅವನ ಕಾಮದಾಹವನ್ನ ತೀರಿಸ್ಕೊಳ್ಳೋ ಹುಚ್ಚು ಆಟವನ್ನ. ಹಿಂದಿನ ರಾತ್ರಿ ಮಾತ್ರವೇ ಅವನ ಮೃದುತ್ವ ಕಂಡಿದ್ದು ನನಗೆ. ಇವತ್ತು ಮತ್ತದೇ ಹಿಂಸೆ. ಆದ್ರೂ ತುಟಿ ಎರಡು ಮಾಡದೆ ಸಹಿಸ್ಕೊಂಡೆ. ಯಾವುದೇ ಕಾರಣಕ್ಕೂ ಅಪ್ಪನ ಮನೆಯ ಬಾಗ್ಲಿಗೆ ಹೋಗ್ಬಾರ್ದು, ಎಲ್ಲವನ್ನ ಇಲ್ಲಿಯೇ ಸಹಿಸ್ಕೊಳ್ಳೇಬೇಕು ಅಂತ ದೃಢ ನಿರ್ಧಾರ ಮಾಡಿದ್ದೆ ನಾನು. ಅದಕ್ಕಾಗಿಯೇ ಸುಮ್ನಾದೆ. ಅದ್ರ ನಂತರದ ದಿನಗಳೆಲ್ಲ ಹಾಗೆಯೇ ಸರಿದು ಹೋಗಿತ್ತು. ಯಾವುದೇ ಬದಲಾವಣೆ ಇಲ್ಲ. ಬೆಳಗ್ಗೆ ಹತ್ತು ಗಂಟೆ ಹೊತ್ತಿಗೆ ತಿಂಡಿ ತಿಂದು ತೊಲಗಿದ್ರೆ ಹನ್ನೆರಡು ಗಂಟೆಗೆ ಬಂದು ಎರಡು ಗಂಟೆವರೆಗೂ ಶೃಂಗಾರದ ಹೆಸರಲ್ಲಿ ನನ್ನನ್ನ ಹಿಂಸಿಸಿ ಹಿಂಡಿ ಹಿಪ್ಪೆ ಮಾಡಿ ಹೋಗ್ತಾ ಇದ್ದ. ಆರು ಗಂಟೆಗೆ ಬಂದ ಕೂಡ್ಲೆ ಮತ್ತದೇ ಬೆತ್ತಲೆಯ ಹುಚ್ಚಾಟ. ಎಂಟು ಗಂಟೆಗೆ ಊಟ ಮುಗಿಸಿದ ಕೂಡ್ಲೆ ಮತ್ತದೇ ಹಿಂಸೆ. ಅರ್ಧ ರಾತ್ರಿ ಕೆರಳೋ ಅವನ ಕಾಮದ ಹುಚ್ಚು ಬೆಳಗ್ಗೆವರೆಗೂ ಸಾಕ್ತಾ ಇತ್ತು. ನಂತರವೇ ಅವನು ನಿದ್ರೆ ಮಾಡೋದು. ಹಾಗೆ ಪ್ರತಿದಿನ ಮನೆ ಬಾಗ್ಲಿನ ಜೊತೆಗೆ ಗೇಟ್ ಬೀಗ ಹಾಕೊಂಡು ಹೋಗ್ತಾ ಇದ್ದ. ಈಗ ಫೋನ್ ವೈರ್ ತೆಗೆದುಕೊಂಡು ಹೋಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ನನ್ನ ಮನೆಯವರಿಗೆ ವಿಷಯ ತಿಳಿದು ಹೋಯ್ತಲ್ಲ, ಅದಕ್ಕೆ. ಇನ್ನು ಯಾರಿಗ್ ತಾನೇ ಕಾಲ್ ಮಾಡಿ ಹೇಳ್ತಾಳೆ ಅನ್ನೋ ಬಂಡೆ ಧೈರ್ಯ ಅವನಿಗೆ. ಆದ್ರೆ ನಾನು ಪ್ರತಿದಿನ ಅನುಗೆ ಕರೆ ಮಾಡಿ ನನ್ನ ನೋವನ್ನ ಹೇಳ್ಕೊಳ್ತಾ ಇದ್ದೆ. ಅವಳೇ ನನ್ನ ನೋವಿಗೆ ಮದ್ದು. ಪಾಪದ ಅನು ಎಷ್ಟೋ ಸಲ ನನಗೆ ಅವನನ್ನ ಬಿಟ್ ಬಂದ್ಬಿಡು ನಿವಿ, ನೀನು ಇಲ್ಲಿಯೇ ಎಲ್ಲಾದ್ರೂ ಬೇರೆ ರೂಮ್ ಮಾಡ್ಕೊಂಡು ಇರಬಹುದು, ನಾನು ನನ್ನ ಅಪ್ಪ ಅಮ್ಮನಿಗೆ ತಿಳಿದೆ ಸಹಾಯ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ಲು. ಹಾಗೆಲ್ಲ ನಾನೇ ಇಲ್ಲ ಅನು, ಜೀವನ ನಾವು ತಿಳಿದಷ್ಟು ಸುಲಭವಿಲ್ಲ. ಮದ್ವೆಗೆ ಮೊದಲು ಮಾತ್ರವೇ ನಾವು ಹೆತ್ತವರ ಜವಾಬ್ದಾರಿ. ಆದ್ರೆ ಮದುವೆ ಆದ ನಂತರ ನಾವು ಅವರಿಗೆ ಹೊರೆಯಾಗಿ ಬಿಡ್ತೀವಿ. ನಮ್ಮ ಹೊರೆಯನ್ನ ಹೊರೋಕೆ ಅವರು ಸಿದ್ಧವಿರೋದಿಲ್ಲ. ಅದು ಅಲ್ಲದೆ ನನ್ನ ಮನೆಯವರು ನನ್ನನ್ನ ಇವನಿಗೆ ಮಾರಿದ್ದಾರೆ ಅಲ್ವಾ, ಹಾಗಾಗಿ ನಾನು ಇವನ ಸ್ವತ್ತು, ಇವನು ಆಡಿಸ್ದಂತೆ ಆಡೋ ಗೊಂಬೆ ನಾನು ಅಂತ ನನ್ನ ಅನುಭವದ ಮಾತುಗಳನ್ನ ಹೇಳ್ತಾ ಇದ್ದೆ. ಮದುವೆ ಆಗಿ ತಿಂಗಳು ತುಂಬಾ ಮೊದಲೇ ಮದುವೆ ವಿಷಯದಲ್ಲಿ ನಾನು ಅನುಭವಿಯಾಗಿ ಅನುಗೆ ಬುದ್ಧಿವಾದ ಹೇಳ್ತಾ ಇದ್ದೆ. ಹಾಗೆ ನಾನಾಗಿ ನಾನೇ ನನ್ನ ಮನೆಗೆ ಕರೆ ಮಾಡ್ತಾ ಇರ್ಲಿಲ್ಲ. ಅವರಾಗಿ ಕರೆ ಮಾಡಿದ್ರು ಸಹ ಒಂದು ಎರಡು ಮಾತಾಡಿ ಫೋನ್ ಇಟ್ಬಿಡ್ತಾ ಇದ್ದೆ. ಒಟ್ಟಿನಲ್ಲಿ ನಾನೇ ಅವರಿಂದ ಅಂತರ ಕಾಯ್ದುಕೊಳ್ತಾ ಇದ್ದೆ. ಹೀಗೆ ದಿನಗಳು ಸಾಗಿ ಮದುವೆಗೆ ಒಂದು ತಿಂಗಳು ತುಂಬೋಕೆ ಇನ್ನು ಎರಡು ದಿನ ಬಾಕಿ ಇತ್ತು. ಆದ್ರೆ ನನಗೆ ಆಗ ಮೂತ್ರದ ಸೋಂಕು ಅಥವಾ ಯೂರಿನ್ ಇನ್ಫೆಕ್ಷನ್ ಕಾಣಿಸ್ಕೊಂಡ್ಬಿಡ್ತು. ಅದೇನು ಸಾಧಾರಣವಾದ ಇನ್ಫೆಕ್ಷನ್ ಅನ್ನಿಸ್ತಾ ಇರ್ಲಿಲ್ಲ, ಬಹಳವೇ ಹಿಂಸೆ ಅನ್ನಿಸ್ತಾ ಇತ್ತು. ತುಂಬಾನೇ ಕಷ್ಟ ಆಗ್ತಾ ಇತ್ತು ನನಗೆ. ಪ್ರಮೋದ್ ನನ್ನ ಹತ್ರ ಬರುವಾಗೆಲ್ಲ ಬಾಯಿ ಬಿಟ್ಟು ಹೇಳ್ತಾ ಇದ್ದೆ, ನನಗೆ ಈ ರೀತಿ ಸೋಂಕಾಗಿದೆ, ನೀವು ನನ್ನಿಂದ ದೂರ ಇರಿ, ಈ ಸಮಯದಲ್ಲಿ ನನಗೆ ಆ ಹಿಂಸೆ ತಡೆಯೋಕೆ ಆಗ್ತಾ ಇಲ್ಲ, ಇನ್ನು ನೀವು ಸಹ ಹಿಂಸೆ ಕೊಡಬೇಡಿ ಅಂತ ನನ್ನ ವೇದನೆಯನ್ನ ಅವನೆದುರು ಎಳೆ ಎಳೆಯಾಗಿ ಬಿಚ್ಚಿಟ್ರು ಸಹ ಆ ರಾಕ್ಷಸನಿಗೆ ಆ ಬಗ್ಗೆ ಯೋಚನೆಯೇ ಇರ್ಲಿಲ್ಲ. ಅವನಿಗೆ ಬೇಕಾಗಿದ್ದು ಸುಖವಷ್ಟೇ. ನಾನು ನೋವಿನಿಂದ ಅಳ್ತಾ ಇದ್ರು, ಕಿರುಚ್ತಾ ಇದ್ರು ಅವನಿಗಂತೂ ಯಾವ ವ್ಯತ್ಯಾಸವೂ ಇಲ್ಲ, ಅದ್ರ ಬಗ್ಗೆ ಕಾಳಜಿಯೂ ಇಲ್ಲ. ಅವನಿಗೆ ಬೇಕಾಗಿದ್ದನ್ನ ಪಡ್ಕೊಂಡ ನಂತರ ಏನ್ ನಿನ್ ಕರ್ಮ, ಯಾವಾಗ್ಲೂ ಇದೇ ರೀತಿ ಆಡ್ತೀಯ ಅಂತ ಜೋರ್ ಮಾಡ್ತಾ ಇದ್ದ. ಮೊದಲ ದಿನ ಪೂರ್ತಿ ಹೀಗೆಯೇ ಆಗಿತ್ತು. ಎರಡನೇ ದಿನವೂ ನಾನು ಅವನಲ್ಲಿ ಬೇಡ್ಕೊಂಡಿದ್ದೆ, ನನ್ನಿಂದ ಸಹಿಸೋಕೆ ಆಗ್ತಿಲ್ಲ, ನನ್ನ ಹತ್ರ ಬರಬೇಡಿ, ದಯವಿಟ್ಟು ಒಂದ್ಸಲ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ. ಆದ್ರೆ ಅವನೇನು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಬದಲಾಗಿ ಎರಡು ಎಳ್ನೀರ್ ತಂದು ಕೊಟ್ಟವನು, ದೇಹದಲ್ಲಿ ಉಷ್ಣ ಜಾಸ್ತಿ ಆದ್ರೆ ಹೀಗೆ ಆಗೋದು, ಎಳ್ನೀರ್ ಕುಡಿದ್ರೆ ಸರಿಯಾಗುತ್ತೆ ಕುಡಿ ಅಂತ ಹೇಳಿದ್ನೇ ಹೊರತು ನಿನ್ನಿಂದ ದೂರ ಇರ್ತೀನಿ ಅನ್ಲಿಲ್ಲ. ಹಾಗೆ ಅವನ ತೃಷೆ ತೀರಿಸ್ಕೊಳ್ಳೋದನ್ನ ಸಹ ಬಿಡ್ಲಿಲ್ಲ. ಆದ್ರೆ ಎರಡನೇ ದಿನ ರಾತ್ರಿ ನಾನು ಪ್ರತಿ ಎರಡೆರಡು ನಿಮಿಷಕ್ಕೂ ಬಾತ್ರೂಮ್ಗೆ ಹೋಗೋದು ಬರೋದು, ನಡೆಯೋಕಾಗ್ದೆ ನರಳೋದು ಅಳೋದನ್ನ ಮಾತ್ರ ನೋಡ್ತಾನೆ ಇದ್ದ. ಯಾವಾಗ ನಾನು ಆ ರೀತಿ ಹೋಗೋದು ಬರೋದು ಹೆಚ್ಚಾಯ್ತೋ ನನ್ನ ನರಳಾಟ ಅಳು ಎಲ್ಲವೂ ಮಿತಿ ಮೀರ್ತೋ. ಜೊತೆಗೆ ಒಂದು ರಾತ್ರಿಯಲ್ಲಿ ನಾನು ಐದಾರು ಬಟ್ಟೆ ಬದಲಾಯಿಸೋ ಹಾಗೆ ಎರಡೆರಡು ನಿಮಿಷಕ್ಕೂ ಬಟ್ಟೆಯಲ್ಲೇ ಮೂತ್ರ ವಿಸರ್ಜನೆ ಆಯ್ತೋ ಆಗ ಮಾತ್ರ ಬೆಳಗ್ಗೆ ನನ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದ. ಮೊದಲು ನನ್ನ ಯೂರಿನ್ ಇನ್ಫೆಕ್ಷನ್ ಬಗ್ಗೆ ಕೇಳಿದ ಡಾಕ್ಟರ್ ನೇರವಾಗಿ ಕೇಳಿದ್ದು ಮುಟ್ಟಿನ ದಿನಾಂಕವನ್ನ.
ನಾನು ಹೇಳಿದ ಕೂಡಲೇ ಮತ್ತೊಂದು ಯೋಚನೆಗೂ ಅವಕಾಶ ಕೊಡದೆ, ಒಮ್ಮೊಮ್ಮೆ ಗರ್ಭಾವಸ್ಥೆ ಪ್ರಾರಂಭಿಕ ಹಂತದಲ್ಲಿ ಈ ರೀತಿ ಮೂತ್ರದ ಸೋಂಕು ಉಂಟಾಗೋದು ಸಹಜ, ಯಾವುದಕ್ಕೂ ಮೊದಲು ಮೂತ್ರ ಪರೀಕ್ಷೆ ಮಾಡಿಸ್ಕೊಂಡು ಬಂದ್ಬಿಡಿ ಅಂದಾಗ ನಾನು ಸರಿ ಅಂತ ತಲೆಯಾಡ್ಸಿದ್ರು. ಪ್ರಮೋದ್ ಮಾತ್ರ ಆಘಾತದಿಂದ ನನ್ನನ್ನೇ ನೋಡ್ತಾ ಇದ್ದ. ಅವನ ಆ ಪ್ರಶ್ನಾರ್ಥಕ ಭಾವ ನನಗಂತೂ ಅರ್ಥ ಆಗ್ಲಿಲ್ಲ. ಡಾಕ್ಟರ್ ಹೇಳ್ದಂತೆಯೇ ನಾನು ಮೂತ್ರ ಪರೀಕ್ಷೆಗೆ ಹೋಗುವಾಗ ಅವನು ಸಹ ನನ್ನ ಜೊತೆಯೇ ಬಂದಿದ್ದ. ಹೋಗಿ ಮೂತ್ರ ಪರೀಕ್ಷೆಗೆ ಕೊಟ್ಟು ಬಂದ ಹತ್ತು ನಿಮಿಷದ ನಂತರ ನಮ್ಮನ್ನ ಒಳಗೆ ಕರೆದ ಡಾಕ್ಟರ್, ಅಭಿನಂದನೆಗಳು, ನೀವು ಅಪ್ಪ ಅಮ್ಮ ಆಗ್ತಿದ್ದೀರಾ. ಮಾತೃತ್ವದ ಪ್ರಾರಂಭಿಕ ಹಂತದಲ್ಲಿ ಈ ರೀತಿ ಮೂತ್ರದ ಸೋಂಕಾಗಿದೆ ಅಂತ ಗರ್ಭಾವಸ್ಥೆಯಲ್ಲಿ ತೆಗೆದುಕೊಳ್ಬೇಕಾದ ಸಲಹೆಗಳನ್ನ ಮತ್ತೆ ಕಾಳಜಿಯ ಮಾತುಗಳನ್ನ ಹೇಳಿ ನನಗೊಂದಷ್ಟು ಔಷಧಿಯನ್ನ ಬರೆದು, ನನ್ನ ತೂಕವನ್ನು ಸಹ ನೋಡಿ, ನನ್ನ ಮುಟ್ಟಿನ ದಿನಾಂಕವನ್ನ ಬರೆದು, ಜೊತೆಯಲ್ಲೇ ನನ್ನ ಹೆರಿಗೆಯ ದಿನಾಂಕವನ್ನು ಸಹ ಬರೆದು ಹೋಗ್ ಬನ್ನಿ ಒಳ್ಳೇದಾಗ್ಲಿ ಅಂದ್ರೆ ಪ್ರಮೋದ್ ಅಲ್ಲಿಯೇ ಸಿಡಿದೆದ್ದು ಬಿಟ್ಟಿದ್ದ. ಏನೋ ಮದ್ವೆ ಆಗಿ ಒಂದ್ ತಿಂಗ್ಳಾಗಿದೆ ಅಷ್ಟೇ, ಇವಳ್ ನೋಡಿದ್ರೆ ನನ್ಗೆ ತಿಂಗ್ಳು ಮೇಲೆ ಒಂದ್ ವಾರ ಆಗಿದೆ ಅಂತಿದ್ದಾಳೆ, ನೀವು ಇವಳನ್ನ ಗರ್ಭಿಣಿ ಅಂತಿದ್ದೀರಾ, ಈ ಮಾತನ್ನ ನಾನು ಹೇಗೆ ಒಪ್ಪೋಕ್ ಸಾಧ್ಯ? ಇದು ನನ್ ಮಗುವೇ ಅಲ್ಲ ಎಂದ ಪ್ರಮೋದ್ನ ಮಾತಿಗೆ ಕೋಪಗೊಂಡ ಡಾಕ್ಟರ್, ನೀನ್ ಎಂಥ ಮನುಷ್ಯನಯ್ಯ, ಮದುವೆ ಆದ ತಿಂಗ್ಳಿಗೆ ಹೆಂಡತಿ ಸಿಹಿ ಸುದ್ದಿ ಕೊಟ್ಟಿದ್ದಾಳೆ ಅಂತ ಖುಷಿ ಪಡೋ ಬದ್ಲು ಈ ರೀತಿ ಮಾತಾಡ್ತಿದ್ಯಲ್ಲ, ನಿನ್ನನ್ನ ನೋಡಿದ್ರೆ ವಿದ್ಯಾವಂತನ ಹಾಗೆ ಕಾಣ್ತೀಯಾ, ಅಷ್ಟು ಸಹ ನಿನ್ಗೆ ತಿಳಿಯೋದಿಲ್ವಾ? ಈ ಹುಡುಗಿ ತನ್ನ ಮುಟ್ಟಿನ ದಿನಾಂಕ ಹೇಳ್ತಿದ್ದಾಳೆ, ಅದನ್ನ ಸರಿಯಾಗಿ ಕೇಳಿಸ್ಕೊ. ಅಂದ್ರೆ ಮದುವೆಗೂ ಒಂದು ವಾರಕ್ಕೂ ಮೊದ್ಲೇ ಇವಳು ಮುಟ್ಟಾಗಿದ್ದಾಳೆ, ನಂತರ ನಿಮ್ಮ ಸಂಸಾರ ಆರಂಭವಾಗಿದೆ. ದೈಹಿಕ ಮಿಲನದ ಸರಿಯಾದ ಸಮಯದಲ್ಲಿ ನಿಮ್ಮಿಬ್ರ ಅಂಡಾಣು ಮತ್ತೆ ವೀರ್ಯಾಣು ಬಿಡುಗಡೆಯಾಗಿ ಅವುಗಳ ಸಮ್ಮಿಲನವಾಗಿ ಅವಳ ಹೊಟ್ಟೆಯಲ್ಲಿ ನಿನ್ನ ಅಂಶ ಬೆಳೀತಿದೆ, ಇಷ್ಟು ಸಹ ತಿಳಿಯೋದಿಲ್ವಾ ನಿನ್ಗೆ ಅಂತ ಗದ್ರಿದ್ರೆ, ಸಾಧ್ಯವೇ ಇಲ್ಲ, ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ನಾನು ಒಪ್ಪೋದಿಲ್ಲ. ಬಹುಶಃ ಇವಳು ಮದ್ವೆಗೆ ಮುಂಚೆ ಎಲ್ಲೋ ಕಾಲ್ ಜಾರಿದ್ದಾಳೆ, ಇದು ನನ್ನ ಅಂಶ ಅಲ್ಲ, ನಮ್ಮ ಮದ್ವೆಯಾಗಿಯೇ ಒಂದ್ ತಿಂಗಳು ಆಗಿದ್ದು ಅಷ್ಟೇ, ಅಂಥದ್ರಲ್ಲಿ ಇವಳಿಗೆ ತಿಂಗಳು ಮೇಲೆ ಹತ್ತಿನ ಆಗಿದೆ ಅಂದ್ರೆ ಎಲ್ಲವನ್ನ ಒಪ್ಪೋಕೆ ನನ್ನನ್ನ ದಡ್ಡ ಅಂತ ತಿಳ್ಕೊಂಡಿದ್ದೀರಾ ನೀವು ಎಂದು ಪ್ರಮೋದ್ ಮತ್ತೆ ವಾದ ಮಾಡಿದ್ರೆ, ಈ ಬಾರಿ ತನ್ನ ಅಸಹಾಯಕ ಮುಖ ನೋಡಿದ ಡಾಕ್ಟರ್ ಕೋಪಗೊಳ್ದೆ ಅವನ್ ಮೇಲೆ ರೇಗ್ದೆ, ನೋಡಿ ಮಿಸ್ಟರ್, ನಿಮ್ಗೆ ಕೆಲವೊಂದು ವಿಷಯಗಳು ಅರ್ಥ ಆಗೋದಿಲ್ಲ, ನಿಮಗೆ ಅಂತ ಅಲ್ಲ, ಎಷ್ಟೋ ಜನ ಈ ರೀತಿ ವಿಷಯದಲ್ಲಿ ಹೆಣ್ಣನ್ನ ತಪ್ಪು ತಿಳಿಯೋದು ಸಹಜ, ಆದ್ರೆ ಆ ರೀತಿ ಅಲ್ಲ. ನೀವೇ ನೋಡಿ, ಕೆಲವರು ಮದುವೆ ಆಗಿ ತಿಂಗ್ಳುಗಟ್ಲೆ ಸಂಸಾರ ಮಾಡಿದ ನಂತರ ಗರ್ಭ ಧರಿಸ್ತಾರೆ, ಆದ್ರೆ ಕೆಲವೊಬ್ರಿಗೆ ಹಾಗಲ್ಲ. ಸರಿಯಾದ ಸಮಯಕ್ಕೆ ಅಂಡಾಣು ಬಿಡುಗಡೆಯಾಗಿ ಅದು ಪುರುಷನ ವೀರ್ಯಾಣು ಜೊತೆ ಸಮ್ಮಿಲನವಾದಾಗ ಆಗ್ಲೇ ಅವರ ಮುಟ್ಟು ನಿಂತು ಆ ತಿಂಗಳಿನಿಂದನೇ ಹೆಣ್ಣು ಗರ್ಭಿಣಿ ಆಗ್ತಾಳೆ.
ನಿಮ್ಮ ಹೆಂಡತಿ ವಿಷಯದಲ್ಲೂ ಅದೇ ಆಗಿರೋದು. ಅವ್ರೀಗ ಗರ್ಭಿಣಿ ಅಂತ ಪುಟ್ಟ ಮಕ್ಕಳಿಗೆ ಬಿಡಿಸಿ ಹೇಳುವಂತೆ ತಿಳಿ ಹೇಳಿದ್ರು ಪ್ರಮೋದ್ ಮಾತ್ರ ಒಪ್ಲೇ ಇಲ್ಲ. ಬದಲಾಗಿ ಸಿಡಿಮಿಡಿ ಮಾಡ್ತಲೇ ಡಾಕ್ಟರ್ಗೆ ದುಡ್ಡು ನೀಡಿ ನನ್ನ ಕೈ ಹಿಡಿದು ದರದರ್ನೆ ಎಳ್ಕೊಂಡು ಬಂದಿದ್ದ. ಹಾಗೆ ಮನೆಗೆ ಕರ್ಕೊಂಡು ಬಂದವನು ಒಂದೇ ಒಂದು ಮಾತಾಡ್ಲಿಲ್ಲ. ಬದಲಾಗಿ ತನ್ನ ಮನೆಯವರಿಗೆ ಕರೆ ಮಾಡಿ ತುಮಕೂರಿನ ನನ್ನ ತವರಿಗೆ ಬರೋಕೆ ಹೇಳಿದ್ದ. ನಾನು ಅವನನ್ನ ನೋಡುತ್ತಲೇ ನಿಂತಿದ್ರು ನನ್ನ ಜೊತೆಗೆ ಮಾತಾಡದೆ ಮತ್ತೆ ಕೈ ಹಿಡಿದು ದರ್ದರ್ನೆ ಎಳ್ಕೊಂಡು ಬಂದವನು ಕಾರೊಳಗಡೆ ದಬ್ಬಿ ತುಮಕೂರಿನ ಕಡೆ ಕಾರನ್ನ ಚಲಾಯಿಸಿದ್ದ. ನಾವು ಬರೋ ಮುನ್ನವೇ ಪ್ರಮೋದ್ನ ಮನೆಯವರೆಲ್ಲ ನನ್ನ ತವರು ಮನೆಯಲ್ಲಿ ಹಾಜರಾಗಿದ್ರು. ವಿಷಯ ಏನೆಂದು ತಿಳಿಯದ ನನ್ನ ಅಪ್ಪ, ಅಮ್ಮ, ಅಜ್ಜಿ, ಅಣ್ಣ ಎಲ್ರೂ ಆತಂಕದಲ್ಲೇ ಇದ್ದಾಗ ನೇರವಾಗಿ ಮಾತು ಪ್ರಾರಂಭಿಸೋ ಪ್ರಮೋದ್, ನಿಮ್ಮ ಮಗಳು ಮದುವೆಗೆ ಮುಂಚೆಯೇ ಕಾಲ್ ಜಾರಿದಾಳೆ, ಯಾರ ಜೊತೆಗೋ ಅಕ್ರಮ ಸಂಬಂಧ ಇಟ್ಕೊಂಡು ಈಗ ಗರ್ಭಿಣಿಯಾಗಿ ಆ ಪಿಂಡವನ್ನ ನನ್ನ ತಲೆ ಕಟ್ಟೋಕೆ ನೋಡ್ತಾ ಇದ್ದಾಳೆ. ಅದಕ್ಕೆ ಮದ್ವೆಯಾಗಿ ಒಂದ್ ತಿಂಗಳು ತುಂಬ ಹೊತ್ತಿಗೆ ಇವಳು ಗರ್ಭಿಣಿಯಾಗಿದ್ದಾಳೆ. ಇವಳಿಗೆ ಈಗ ತಿಂಗಳ ಮೇಲೆ ಹತ್ತು ದಿನ ಅಂತೆ. ಹಾಗಾಗಿ ಈ ಮಗು ನಂದಲ್ಲ, ಯಾರ ಮಗು ಅಂತ ನೀವೇ ಕೇಳಿ ಅಂತ ನನ್ನನ್ನ ಮನೆಯವರೆದುರು ತಳ್ಳಿದ್ದ ಪ್ರಮೋದ್. ಮನೆಯವರೆಲ್ಲ ನನ್ನತ್ತ ದೃಷ್ಟಿ ನೆಟ್ಟಾಗ ಡಾಕ್ಟರ್ ಹೇಳಿದ ಅಷ್ಟು ಮಾತುಗಳನ್ನ ಹೇಳೋ ನಾನು ಮದುವೆಗೂ ಹತ್ತು ದಿನಕ್ಕೂ ಮುಂಚೆ ನಾನು ಮುಟ್ಟಾಗಿದ್ದಿದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ ತಾನೇ. ಅದ್ರ ನಂತರವೇ ಮದ್ವೆ ನಡೆದದ್ದು. ಅಂದಮೇಲೆ ನನಗೀಗ ಮದುವೆ ಆಗಿ ತಿಂಗಳು ತುಂಬಿದ್ರು ನಾನು ಮುಟ್ಟಾಗಿ ತಿಂಗಳ ನಂತರ ಹತ್ತು ದಿನವಾಗಿದೆ. ಇದರಲ್ಲಿ ನನ್ನ ತಪ್ಪೇನು ಅಂತ ಕೇಳಿದಾಗ ನನ್ನ ಮಾತು ಪ್ರಮೋದ್ ಒಬ್ನಿಗೆ ಬಿಟ್ಟು ಎಲ್ರಿಗೂ ಚೆನ್ನಾಗಿ ಅರ್ಥ ಆಗಿತ್ತು. ಆಗ ಮಾತನಾಡಿದ ನನ್ನ ಅಜ್ಜಿ, ಹೌದಪ್ಪ, ನಮ್ಮ ನಿವಿ ಮುಟ್ಟಾಗಿದ್ದು ನಮ್ಮೆಲ್ರಿಗೂ ಗೊತ್ತು. ಅದೇ ನೀನು ನಿಶ್ಚಿತಾರ್ಥದ ಬಗ್ಗೆ ಹೇಳೋಕೆ ಬಂದಿದ್ಯಲ್ಲ ಅವತ್ತು, ನೀನೇ ಇವಳನ್ನ ಹೊರಗಡೆ ಎಲ್ಲ ತಿರ್ಗಾಡ್ಸ್ ಕರ್ಕೊಂಡು ಬಂದಿದ್ಯಲ್ಲ ಅವತ್ತೇ ನಮ್ಮ ಮನೇಲಿ ಮುಟ್ಟಾಗಿದ್ದು. ಆದ್ರೆ ನಂತರ ಅವಳು ಮುಟ್ಟಾಗಿಲ್ಲ ಅಂದ್ರೆ ಇದು ನಿನ್ನದೇ ಮಗು ತಾನೇ ಅಂತ ಪ್ರಶ್ನೆ ಮಾಡ್ತಾರೆ. ಈಗ ಪ್ರಮೋದ್ನ ಬದಲು ಮಾತಾಡೋ ಅವನ ಅಮ್ಮ, ಅಲ್ಲ ನಿಮ್ಗೆಲ್ಲ ಸ್ವಲ್ಪವಾದ್ರೂ ಮಡಿ ಮೈಲ್ಗೆ ಅನ್ನೋದು ಇಲ್ವಾ? ಇವಳು ಮುಟ್ಟಾದ ಮೂರನೇ ದಿನಕ್ಕೆ ನಿಶ್ಚಿತಾರ್ಥ ನಡೆದಿದೆ ಅಂದ್ಮೇಲೆ ಅಂತಹ ಶುಭ ಕಾರ್ಯಕ್ಕೆ ಈ ರೀತಿ ಮುಟ್ಟಾದ ಹೆಣ್ಣನ್ನ ಕರ್ಕೊಂಡು ಬಂದಿದ್ದೀರಲ್ಲ, ನಿಮ್ಗೆ ಸ್ವಲ್ಪವೂ ಮಡಿ ಮೈಲಿಗೆ ಇಲ್ವಾ ಅಂತ ಜೋರು ಮಾಡ್ತಾರೆ. ಹಾಗೆ ನನ್ನ ಕಡೆಯವರಿಗೆ ಜೋರು ಮಾಡ್ತಾ ಇದ್ದ ತನ್ನ ತಾಯಿಯನ್ನ ತಡೆದ ಪ್ರಮೋದ್, ನನಗೆ ಆ ಮಾತುಗಳೆಲ್ಲ ಬೇಕಿಲ್ಲ, ಇವಳ ಹೊಟ್ಟೆಯಲ್ಲಿ ಇರೋದು ನನ್ನ ಮಗುವಲ್ಲ ಅನ್ನೋ ದೃಢವಾದ ನಂಬಿಕೆ ಇದೆ ನನಗೆ. ಹಾಗಾಗಿ ಆ ಮಗು ನನಗೆ ಬೇಕಿಲ್ಲ, ಅದನ್ನ ತೆಗ್ಸೋಕೆ ಹೇಳಿ ಅಂದಾಗ ಬೇರೆಯವರು ಮಾತಾಡೋ ಮೊದ್ಲೇ ಯಾರು ಏನೇ ಹೇಳಿದ್ರು ನಾನಂತೂ ಮಗುವನ್ನ ತೆಗ್ಸೋದಿಲ್ಲ ಅಂತ ನಾನು ಕೂಡ ಖಡ ಖಂಡಿತವಾಗಿ ಹೇಳಿದ್ದೆ. ಆಗ ಪ್ರಮೋದ್, ಹಾಗಾದ್ರೆ ನನ್ಗೆ ನೀನು ಬೇಡ ಅಂತ ಹೇಳ್ದ. ಆಗ ನಾನು ಕೂಡ ಒಳ್ಳೇದಾಯ್ತು, ಇನ್ಮೇಲೆ ಮಗುವಿನ ಜೊತೆ ನೆಮ್ಮದಿಯಿಂದ ಇರ್ತೀನಿ ಅಂತ ಹೇಳಿದ್ದೆ. ಆದ್ರೆ ನನ್ನ ಮಾತನ್ನ ತಡೆದ ಅಪ್ಪ, ಮಗಳೇ ವೇದ, ಸ್ವಲ್ಪ ಹೊತ್ತು ನೀನು ರೂಮಲ್ಲಿರು ಅಂತ ನನ್ನನ್ನ ಕಳ್ಸಿದ್ರು. ಅದ್ರ ನಂತರ ಅಸ್ಪಷ್ಟವಾಗಿ ಇವರೆಲ್ಲರ ಜೋರು ಚರ್ಚೆ ಕೇಳ್ತಾ ಇತ್ತು. ಪ್ರಮೋದ್ನ ಧ್ವನಿಯೇ ಹೆಚ್ಚು ಜೋರು ಕೇಳ್ತಾ ಇದ್ದಿದ್ದು. ಜೊತೆಗೆ ಅಣ್ಣ ಬೈಕ್ ತೆಗೆದುಕೊಂಡು ಎಲ್ಲಿಗೋ ಹೋದ. ಸರಿಸುಮಾರು ಒಂದು ಗಂಟೆ ನಂತರ ನನ್ನನ್ನ ಆಚೆಗೆ ಕರೆದಾಗ ಪ್ರಮೋದ್ ಶಾಂತವಾಗಿ ಕುಳಿತಿದ್ದು ಕಂಡು ನನ್ಗೆ ಒಂದು ರೀತಿಯ ಅನುಮಾನ ಬಂದ್ರು. ಮುಂದಿನ ಮಾತಿಗಾಗಿ ಕಾಯ್ತಾ ನನ್ನ ಅಪ್ಪನ ಕಡೆ ನೋಡಿದಾಗ ನನ್ನ ಬಳಿ ಬಂದ ನನ್ನ ಅಮ್ಮ, ನಿವಿ, ನಮ್ಮ ಮಾತನ್ನ ಕೇಳು ಮಗಳೇ, ಆ ಮಗು ಬೇಡ ತೆಗೆಸ್ಬಿಡು. ನಿನ್ನ ಗಂಡನೇ ನಿನ್ ಮೇಲೆ ಅನುಮಾನ ಪಡ್ತಿರೋವಾಗ ಆ ಮಗುವನ್ನ ಇಟ್ಕೊಳ್ಳೋದು ಸರಿ ಕಾಣೋದಿಲ್ಲ. ನಿನ್ಗೇನ್ ವಯಸ್ಸಾಗಿದ್ಯಾ? ನೀನೇನು ಮುದ್ಕಿನಾ? ಈ ಮಗು ಅಲ್ದಿದ್ರೆ ಮುಂದೆ ಮತ್ತೊಂದು ಮಗು ಆಗತ್ತೆ. ಇಷ್ಟು ಹಠ ಮಾಡಿ ಮಗುವನ್ನ ಉಳಿಸ್ಕೊಂಡು ಸಾಧಿಸೋದಾದ್ರೂ ಏನು? ನಿನ್ನ ಗಂಡ ಅದು ತನ್ನ ಮಗು ಅಲ್ಲ ಅಂತ ಹೇಳ್ತಿದ್ದಾನೆ. ಹಾಗೆ ಆ ಮಗುವನ್ನ ಅವನು ಸಾಕೋದಿಲ್ಲ ಅಂದ್ರೆ ಮುಂದೆ ನೀನೊಬ್ಳೆ ಅದನ್ನ ಸಾಕೋಕೆ ಸಾಧ್ಯನಾ? ಅದಕ್ಕೆ ನಮ್ಮ ಮಾತನ್ನ ಕೇಳಿ ಆ ಮಗುವನ್ನ ತೆಗೆಸ್ಬಿಡಮ್ಮ ಎಂದು ಬೆಣ್ಣೆಯಲ್ಲಿ ಕೂದಲು ತೆಗೆದಷ್ಟು ನಯವಾಗಿ ಮಾತಾಡಿದ್ರು ನನ್ನಮ್ಮ. ನನ್ನಮ್ಮನ ಮಾತಿಗೆ ಸಹಮತಿ ವ್ಯಕ್ತಪಡಿಸೋರೇ ಎಲ್ರು. ನನ್ನ ಅಪ್ಪ, ಅಣ್ಣ, ಅಜ್ಜಿಯಿಂದ ಹಿಡಿದು ಪ್ರಮೋದ್ನ ಅಪ್ಪ, ಅಮ್ಮ, ತಮ್ಮ ಮತ್ತೆ ತಮ್ಮನ ಹೆಂಡತಿ ಎಲ್ರೂ ಸಹ ಅವನಿಗೆ ಬೇಡದ ಮಗು ನಿನ್ಗೆ ಯಾಕ್ ಬೇಕು? ಮುಂದೆ ಇದೇ ವಿಷಯವಾಗಿ ನೀವಿಬ್ರು ಜಗಳ ಆಡ್ತೀರಾ? ಅಷ್ಟೇ ಅಲ್ಲ, ಮಗು ಹುಟ್ಟಿದ ನಂತರವೂ ಮಗುವಿಗೆ ಇದೇ ರೀತಿ ಕಳಂಕ ಬರುತ್ತೆ. ಈಗ ಪ್ರಮೋದ್ ಹೇಳ್ತಿದ್ದಾನೆ, ಮುಂದೆ ಇಡೀ ಸಮಾಜವೇ ಎಲ್ಲೋ ಈ ಹುಡುಗಿ ಮದುವೆಗೆ ಮುಂಚೆಯೇ ಕಾಲ್ ಜಾರಿದಾಳೇನೋ, ಅದಕ್ಕೆ ಇಷ್ಟು ಬೇಗ ಗರ್ಭಿಣಿ ಆಗಿದ್ದಾಳೆ, ಖಂಡಿತವಾಗಿಯೂ ಇದು ಪ್ರಮೋದ್ನ ಮಗುವಲ್ಲ ಅಂತ ಹೇಳ್ತಾ ನಿನ್ನ ನಡತೆಗೆ ಮಸಿ ಬಳಿಯೋದ್ರ ಜೊತೆಗೆ ಆ ಮಗುವಿನ ಬಗ್ಗೆಯೂ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಎಲ್ರೂ ಮಗುವನ್ನ ತೆಗೆಸ್ಬಿಡು ಅಂತಾನೆ ಹೇಳ್ತಾ ಇದ್ರು. ಆದ್ರೆ ನಾನ್ ಮಾತ್ರ ಇವ್ರೆಲ್ರೂ ನನಗೆ ಮೋಸ ಮಾಡ್ದವ್ರು, ಇವ್ರ ಮಾತನ್ನ ನಾನ್ಯಾಕೆ ಕೇಳ್ಬೇಕು ಅನ್ನೋ ಹಠದ ಜೊತೆಗೆ ಒಂದು ಇರುವೆಯನ್ನು ಸಹ ಸಾಯಿಸೋಕೆ ಬಯಸದ ನಾನು ನನ್ನ ಹೊಟ್ಟೆಯಲ್ಲಿಯೇ ಈಗಷ್ಟೇ ಕುಡಿಯೊಡೆಯುತ್ತಾ ಇದೆ ಅಂತ ತಿಳಿದ ನನ್ನ ಮಗುವನ್ನ ಸಾಯಿಸೋಕೆ ಒಪ್ತೀನಾ? ಹಾಗಾಗಿ ಯಾರು ಏನೇ ಹೇಳಿದ್ರು ನಾನಂತೂ ನನ್ನ ಮಗುವನ್ನ ತೆಗ್ಸೋದಿಲ್ಲ. ಪ್ರಮೋದ್ಗೆ ಬೇಡ ಅಂದ್ರೆ ಬೇಡ, ನನ್ನ ಮಗುವನ್ನ ನಾನೇ ಸಾಕ್ತೀನಿ. ಈಗ ನಾನು ಮಗುವನ್ನ ತೆಗ್ಸೋಕೆ ಒಪ್ಪಿದ್ರೆ ನಾನು ಅಪರಾಧಿ ಅಂತ ಸಾಬೀತಾಗತ್ತೆ. ಹಾಗಾಗಿ ನಾನು ಮಗುವನ್ನ ತೆಗ್ಸೋದಿಲ್ಲ ಅಂತ ದೃಢವಾಗಿ ಹೇಳಿದ್ದೆ. ಅದೇ ಸಮಯಕ್ಕೆ ನನ್ನ ಪರವಾಗಿ ಮಾತಾಡೋ ಅನು, ಹೌದು ಆಂಟಿ, ನೀವೇ ಹೇಳ್ತಾ ಇರೋದು ಸರಿಯಾಗೇ ಇದೆ. ಈಗ ಅವಳು ನಿಮ್ಮೆಲ್ರ ಮಾತಿಗೆ ಒಪ್ಕೊಂಡು ಮಗುವನ್ನ ತೆಗ್ಸಿದ್ರೆ ಅವಳೇ ಅಪರಾಧಿ ಅಂತ ಆಗೋದಿಲ್ವಾ? ಅಷ್ಟೇ ಅಲ್ಲ, ಈ ಸುರಸುಂದರಾಂಗನನ್ನ ಕಟ್ಕೊಂಡು ನಮ್ಮ ನಿವಿ ಪಡ್ತಾ ಇರೋ ಕಷ್ಟವೇ ಸಾಕು. ನೀವ್ಯಾಕೆ ಎಲ್ಲ ವಿಷಯಕ್ಕೂ ಅವಳನ್ನೇ ಬಲವಂತ ಮಾಡೋದು? ಮೋಸದಿಂದ ಮದ್ವೆ ಮಾಡಿದ್ದು ಅಲ್ದೆ ಈ ರೀತಿ ಹಿಂಸೆ ಮಾಡ್ತಿದ್ದೀರಾ ಅಂತ ಮಾತಾಡಿದ್ರೆ ನನ್ನ ಅಮ್ಮ ಅನುಗೆ ಜೋರ್ ಮಾಡಿ ಬೈದೇ ಬಿಡ್ತು. ಆಗ ಅನು ಅಳ್ತಾ ನನ್ನತ್ತ ನೋಡೋವಾಗ ನಾನು ಅವಳಿಗೆ ಕಣ್ಣಲ್ಲೇ ಸುಮ್ನೆ ಇರು ಅಂತ ಉಳಿದವ್ರ ಕಡೆ ತಿರ್ಗಿ, ಯಾರು ಏನೇ ಹೇಳಿದ್ರು ಅಷ್ಟೇ, ನಾನಂತೂ ಮಗುವನ್ನ ತೆಗ್ಸೋದಿಲ್ಲ. ಇಲ್ಲ ಅಂದ್ರೆ ಒಂದ್ ಕೆಲ್ಸ ಮಾಡೋಣ, ನಾವು ಹೈಸ್ಕೂಲ್ನಲ್ಲಿ ಇದ್ದಾಗ ವಿಜ್ಞಾನದಲ್ಲಿ ಒಂದ್ ಪಾಠ ಇತ್ತು, ಮಕ್ಳ ತಂದೆ ಯಾರು ಅಂತ ಕಂಡ್ ಹಿಡಿಯೋ ಟೆಕ್ನಾಲಜಿ ಬಂದಿದೆ ಅಂತ ನಮ್ಮ ಟೀಚರ್ ಹೇಳಿದ್ರು. ಆ ಪರೀಕ್ಷೆಗೆ ಏನೋ ಒಂದ್ ಹೆಸರು ಹೇಳ್ತಾರೆ, ಅದು ಸರಿಯಾಗಿ ನೆನಪಿಲ್ಲ. ಬೇಕಾದ್ರೆ ನಾನು ಮತ್ತೊಮ್ಮೆ ನಮ್ ಟೀಚರ್ ಹತ್ರವೇ ಅದ್ರ ವಿವರಗಳನ್ನ ತಿಳ್ಕೊಂಡು ಬರ್ತೀನಿ. ನೀವೆಲ್ಲ ನನ್ನನ್ನ ಅದೇ ಟೆಸ್ಟ್ ಮಾಡಿಸಿ, ಆಗ ನನ್ ಹೊಟ್ಟೆಲಿರೋ ಮಗುವಿನ ಅಪ್ಪ ಯಾರು ಅಂತ ತಿಳಿಯುತ್ತೆ. ನಾನು ಯಾವುದೇ ತಪ್ಪು ಮಾಡಿಲ್ಲ. ಇದುವರೆಗೂ ನನ್ನನ್ನ ಮುಟ್ಟಿರೋ ಏಕೈಕ ಗಂಡ್ಸು ಅಂದ್ರೆ ಅದು ಪ್ರಮೋದ್ ಮಾತ್ರವೇ. ಅದಕ್ಕೆ ಟೆಕ್ನಾಲಜಿ ಮೂಲಕವೇ ನನ್ನ ಹೊಟ್ಟೆಯಲ್ಲಿರೋ ಮಗುವಿನ ಅಪ್ಪ ಯಾರು ಅಂತ ಕಂಡುಹಿಡಿಯೋಣ. ಅದು ಬಿಟ್ಟು ನನ್ನ ಮಗುವಿನ ತಂಟೆಗೆ ಯಾರು ಬರೋದು ಬೇಕಿಲ್ಲ. ನೀವೆಲ್ಲ ಈ ರೀತಿ ಬಲವಂತ ಮಾಡಿದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದೆ. ನನ್ನ ಅಪ್ಪನಂತೂ ನನ್ನ ಜೊತೆಗೆ ಮಾತಾಡೋ ನೈತಿಕತೆ ಇಲ್ಲ ಅಂತ ಬಾಯಿಗೆ ಗಮ್ಮಂಟಿಸ್ಕೊಂಡವ್ರಂತೆ ಸುಮ್ನೆ ಒಂದೆಡೆ ಸೋತಂತೆ ಕುಳಿತ್ಬಿಟ್ಟಿದ್ರು. ಆದ್ರೆ ನನ್ನ ಹಠ ಕಂಡು ಕೋಪಗೊಂಡ ಪ್ರಮೋದ್ನ ಅಮ್ಮ ನನ್ನ ಅಣ್ಣನಿಂದ ಯಾವ್ದೋ ಮಾತ್ರೆ ಪಡೆದು ಅವಳನ್ನ ಗಟ್ಟಿಯಾಗಿ ಹಿಡ್ಕೊಳ್ಳಿ, ಈ ಮಾತ್ರೆನ ನುಂಗಿಸ್ತೀನಿ, ಹೊಟ್ಟೆಲಿರೋ ಪಾಪದ ಪಿಂಡ ಕರಗ್ ಹೋಗ್ಲಿ ಅಂತ ಕೂಡ್ಲೆ ನನ್ನ ಕಾಲಿಗೆ ಬುದ್ಧಿ ಹೇಳಿದ ನಾನು ಮನೆಯಿಂದ ಆಚೆಗೆ ಓಡ್ ಹೋಗಿದ್ದೆ. ನನ್ನನ್ನ ಹಿಡಿಯೋಕೆ ಬಂದ ನನ್ನ ಅಣ್ಣ ಮತ್ತೆ ಪ್ರಮೋದ್ ಇಬ್ಬರ ಕೈಗೂ ಸಿಗದ ನನ್ನ ಕೈ ಹಿಡ್ದಿದ್ದು ನನ್ನ ಪ್ರಾಣ ಸ್ನೇಹಿತೆ ಅನು. ನಾನು ಮತ್ತೆ ಅನು ಇಬ್ರು ಅವಳ ತಂದೆಯ ಸ್ಕೂಟಿ ತೆಗೆದುಕೊಂಡು ಮನೆಯಿಂದ ಒಂದಷ್ಟು ದೂರ ಬರೋದೇನೋ ಬಂದ್ವು, ಅದ್ರ ನಂತರ ಮತ್ತೇನು ಅಂತ ತಿಳಿದಿರ್ಲಿಲ್ಲ. ಆಗ ಅನು, ನಿವಿ ಈಗ ಏನ್ ಮಾಡೋದು ಅಂತ ಪ್ರಶ್ನಿಸಿದಾಗ ಆಗ ನಾನು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅನು, ಅಲ್ಲಿ ನಾನು ಎರಡ್ ಮನೆಯವರ ವಿರುದ್ಧನೂ ಕಂಪ್ಲೇಂಟ್ ಕೊಡ್ತೀನಿ, ಆಗಿದ್ದು ಹಾಗೆ ಹೋಗ್ಲಿ, ನಾನಂತೂ ಮಗುವನ್ನ ತೆಗ್ಸೋಕೆ ಬಿಡೋದಿಲ್ಲ. ನಾವು ಹೈಸ್ಕೂಲ್ನಲ್ಲಿ ಇದ್ದಾಗ ಓದಿಲ್ವಾ, ಮಗುವಿನ ಅಪ್ಪ ಯಾರು ಅಂತ ಕಂಡ್ಹಿಡಿಯೋ ಟೆಕ್ನಾಲಜಿ ಇದೆ ಅಂತ, ಆ ಮೂಲಕವೇ ನನ್ನ ಮಗುವಿನ ಅಪ್ಪ ಯಾರು ಅಂತ ಕಂಡ್ಹಿಡಿಲಿ ಬಿಡು, ನಾನು ದಾರಿ ತಪ್ಪಿಲ್ಲ ಅಂದ್ಮೇಲೆ ನನ್ಗೆ ಯಾರ ಭಯವೂ ಇಲ್ಲ ಅಂತ ಆಗಿನ ಕಾಲದಲ್ಲಿ ಡಿ ಎನ್ ಎ ಟೆಸ್ಟ್ ಮಾಡಿಸೋ ಬಗ್ಗೆ ಮಾತಾಡಿದ್ದೆ ನಾನು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.